ಗಡಿರಾಯಪಳ್ಳಿ ನೀಲಿ ಧ್ವಜಕ್ಕೆ ಕಿಡಿಗೇಡಿಗಳಿಂದ ಬೆಂಕಿ, ದಲಿತ ಪರ ಸಂಘಟನೆಯಿಂದ ಪ್ರತಿಭಟನೆ, ಕಿಡಿಗೇಡಿಗಳ ಬಂಧನಕ್ಕೆ ಆಗ್ರಹ. ಹುಲಸೂರು ತಾಲೂಕಿನ ಗಡಿರಾಯಪಲ್ಲಿ ಗ್ರಾಮದಲ್ಲಿ ಗುರುವಾರ ತಡರಾತ್ರಿ ಗ್ರಾಮದ ಅಂಬೇಡ್ಕರ್ ಪುತ್ಥಳಿಯ ಬಳಿ ಇರುವ ನೀಲಿ ಧ್ವಜಕ್ಕೆ ಕಿಡಿಗೇಡಿಗಳಿಂದ ಬೆಂಕಿ ಹಚ್ಚಿ ಧ್ವಜ ಸುಟ್ಟ ಘಟನೆ ನಡೆದಿದೆ. ಬಳಿಕ ಇದನ್ನು ಖಂಡಿಸಿ ಭಾರತೀಯ ದಲಿತ ಪ್ಯಾಂಥರ್, ದಲಿತ ಸಂಘರ್ಷ ಸಮಿತಿ, ದಲಿತ ಸೇನಾ, ಬಿಎಸ್ಪಿ, ಗ್ರಾಮ ಕ್ರಾಂತಿ ಸೇನೆ, ಭೀಮ್ ಆರ್ಮಿ ಸೇರಿ ದಲಿತ ಪರ ಸಂಘಟನೆಗಳು ಶುಕ್ರವಾರ ಬೆಳಗ್ಗೆಯಿಂದ ಪ್ರತಿಭಟನೆ ನಡೆಸಿ ಧಿಕ್ಕಾರ ಕೂಗಿ ಕೂಡಲೇ ಕಿಡಿಗೇಡಿಗಳ ಬಂಧನಕ್ಕೆ ಆಗ್ರಹಿಸಿದರು. ಕಳೆದ 6 ತಿಂಗಳಿಂದ ಗ್ರಾಮದಲ್ಲಿ ದಲಿತ ಸಮಾಜದ ಮೇಲೆ ಪದೇ ಪದೇ ಅನ್ಯಾಯ ನಡೆಯುತ್ತಿದ್ದು, ಈ ಹಿಂದೆ ಕೂಡ ಅಂಬೇಡ್ಕರ್ ಪುತ್ಥಳಿಗೆ ಸಂಬಂಧಪಟ್ಟಂತೆ ಸಹಾಯಕ ಆಯುಕ್ತರ ಸಮ್ಮುಖದಲ್ಲಿ ಮನವೊಲಿಕೆ ನಡೆದಿತ್ತು. ಘಟನೆ ನಡೆದ ಬಳಿಕ ಡಿಆರ್ ಪೊಲೀಸ್ ಅಧಿಕಾರಿಗಳನ್ನು 6 ತಿಂಗಳುಗಳಿಂದ ಕಾವಲಿಗೆಂದು ನೇಮಿಸಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿತ್ತು. ಆದರೆ ಗುರುವಾರ ತಡರಾತ್ರಿ ಮತ್ತೆ ಕಿಡಿಗೇಡಿಗಳು ಧ್ವಜಕ್ಕೆ ಬೆಂಕಿ ಹಚ್ಚುವ ಮೂಲಕ ಮತ್ತೆ ಸಮಾಜದ ಶಾಂತಿಗೆ ಧಕ್ಕೆ ತಂದಿದ್ದಾರೆ ಎಂದು ಬಿಎಸ್ಪಿ ತಾಲೂಕು ಅಧ್ಯಕ್ಷ ಶಂಕರ್ ಪುಲೆ ಆರೋಪಿಸಿದರು. ಭೀಮ್ ಆರ್ಮಿ ತಾಲೂಕು ಅಧ್ಯಕ್ಷ ಚೇತನ ಕಾಡಿ ಮಾತನಾಡಿ, ಅಂಬೇಡ್ಕರ್ ಪುತ್ಥಳಿಯ ಬಳಿ ಇರುವ ನೀಲಿ ಧ್ವಜಕ್ಕೆ ಕಿಡಿಗೇಡಿಗಳಿಂದ ಬೆಂಕಿ ಹಚ್ಚಿ ಧ್ವಜ ಸುಟ್ಟ ಆರೋಪಿಗಳಿಗೆ 48 ಗಂಟೆಗಳಲ್ಲಿ ಪತ್ತೆ ಹಚ್ಚುವ ಮೂಲಕ ಕಠಿಣ ಕ್ರಮ ಕೈಗೊಳ್ಳಲಾಗುವುದೆಂದು ಪೊಲೀಸರು ಭರವಸೆ ನೀಡಿದ್ದಾರೆ. ಆದರೆ 48 ಗಂಟೆಗಳಲ್ಲಿ ಆರೋಪಿಗಳನ್ನ ಬಂಧಿಸದಿದ್ದರೆ ಉಗ್ರ ಹೋರಾಟ ಮಾಡಲಾಗುವುದೆಂದರು. ಬಳಿಕ ತಾಲೂಕು ಮಟ್ಟದ ಅಧಿಕಾರಿಗಳು ಸಂಘಟನೆಗಳ ಹಾಗೂ ಸಮುದಾಯದ ಮುಖಂಡರೊಂದಿಗೆ ಮನವೊಲಿಕೆ ನಡೆಸಿ ತಾತ್ಕಾಲಿಕ ಬೇಡಿಕೆಗಳು ಶೀಘ್ರ ಪರಿಹರಿಸಲಾಗುವುದೆಂದು ಪ್ರತಿಭಟನಾಕಾರರಿಗೆ ತಿಳಿಸಿದ ಬಳಿಕ ಪ್ರತಿಭಟನೆ ಕೈಬಿಟ್ಟರು. ತಹಶೀಲ್ದಾರ್ ಶಿವಾನಂದ್ ಮೇತ್ರಿ ಮಾತನಾಡಿ, ಈಗಾಗಲೇ ನೀಲಿ ಧ್ವಜಕ್ಕೆ ಅಪಮಾನ ಮಾಡಿ ಸಮಾಜಕ್ಕೆ ಧಕ್ಕೆ ತಂದು ಗ್ರಾಮದಲ್ಲಿ ಬಿಗಿ ವಾತಾವರಣ ನಿರ್ಮಾಣ ಆಗಿದ್ದು, ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕೆ ಜಾಗದ ತಕರಾರು ಇದ್ದು, ಈಗ ಸಂಬಂಧಪಟ್ಟ ಅಧಿಕಾರಿಗಳ ಸಮ್ಮುಖದಲ್ಲಿ ಗ್ರಾಮ ಠಾಣಾ ವ್ಯಾಪ್ತಿಯ ಪ್ರದೇಶದಲ್ಲಿ ಅಂಬೇಡ್ಕರ್ ಭವನಕ್ಕೆ ತಾತ್ಕಾಲಿಕ ಜಾಗ ನಿಯೋಜನೆ ಮಾಡಿಕೊಡಲಾಗಿದೆ. ಯಾರು ಸಮಾಜಕ್ಕೆ ಧಕ್ಕೆ ತರುವ ಕೆಲಸ ಮಾಡಿದ್ದರೋ ಅವರಿಗೆ ಶಿಕ್ಷೆಗೆ ಗುರಿಪಡಿಸುವ ಕೆಲಸ ಮಾಡುತ್ತೇವೆ ಎಂದರು. ತಾಲೂಕು ಪಂಚಾಯತ್ ಇಒ ಮಹದೇವ ಜಮ್ಮು ಮಾತನಾಡಿ, ಅಂಬೇಡ್ಕರ್ ಪುತ್ಥಳಿಯ ನಿರ್ಮಾಣಕ್ಕೆ ಜಾಗ ನಿಯೋಜನೆ ಮಾಡಿಕೊಡಲಾಗಿದೆ. ಅದನ್ನು ಗ್ರಾಮ ಪಂಚಾಯಿತಿಯಲ್ಲಿ ಸಾಮಾನ್ಯ ಸಭೆ ಕರೆದು ಚರ್ಚೆ ನಡೆಸಿ ಎಲ್ಲರ ಒಪ್ಪಿಗೆ ಪಡೆದು ನಿರ್ಣಯ ಕೈಗೊಳ್ಳಲಾಗುವುದೆಂದರು. ಘಟನೆಗೆ ಸಂಬಂಧಿಸಿದಂತೆ ಸಿಪಿಐ ಅಲಿಸಾಬ್ ಮಾತನಾಡಿ, ಶುಕ್ರವಾರ ನಸುಕಿನ ಜಾವ ಘಟನೆ ನಡೆದಿದೆ. ಈ ಕುರಿತು ಬಸವ ಕಲ್ಯಾಣ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿಗಳ ಪತ್ತೆ ಹಚ್ಚುವ ಕಾರ್ಯ ನಡೆದಿದೆ. ಸಮಾಜಕ್ಕೆ ಧಕ್ಕೆ ತರುವ ಕೆಲಸ ಮಾಡಿದ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಗ್ರಾಮದಲ್ಲಿ ಅಹಿತಕರ ಘಟನೆ ಸಂಭವಿಸದಂತೆ ಪೊಲೀಸರನ್ನ ನಿಯೋಜನೆ ಮಾಡಿಕೊಡಲಾಗಿದೆ ಎಂದು ಮಾಧ್ಯಮದವರಿಗೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಾಲ್ಕಿ ಗ್ರಾಮೀಣ ಸಿಪಿಐ ಹನುಮರೆಡ್ಡಿ, ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿ ದಿಲೀಪ್ ಗೌತಮ್, ಪಿಡಿಒ ಸಂದೀಪ್ ಬಿರಾದಾರ್, ಪಿಎಸ್ಐ ನಾಗೇಂದ್ರ, ಪಿಎಸ್ಐ ಜಯಶ್ರೀ ಸೇರಿ ಪ್ರಮುಖರಾದ ಶಂಕರ್ ಪೂಲೆ, ಮಾರುತಿ ಗಾಯಕವಾಡ, ಅಶೋಕ್ ಶಿಂದೆ ಹಾಗೂ ಸಂದೀಪ್ ಮುಖಿಂದೆ, ಅಂಕುಶ ಕಾಂಬ್ಳೆ, ಸಂತೋಷ್ ಪುಲೆ, ಚಂದ್ರಕಾಂತ್ ಶಿಂದೆ, ದೇವೇಂದ್ರನಾಥ್ ತುಳೆ, ಪೊಲೀಸರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿಯವರು ಸೇರಿ ಪ್ರಮುಖರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಗಡಿರಾಯಪಳ್ಳಿ.
ಇವತ್ತು ಹುಲಸೂರು ತಾಲೂಕಿನ ಮುಚ್ಚಳಂ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಒಂದು ಗಡಿರಾಯಪಳ್ಳಿ ಗ್ರಾಮದಲ್ಲಿ ನಾವು ಮತ್ತು ದಂಡಾಧಿಕಾರಿಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, CPR ಅವರು ಮತ್ತು ಪೊಲೀಸ್ ಇಲಾಖೆಯವರೆಲ್ಲ ಬಂದಿದ್ದೆವು. ಇದಕ್ಕೆ ಕಾರಣ ಏನಂತಂತಂದರೆ, ಇಲ್ಲಿ ಒಂದು ಅಂಬೇಡ್ಕರ್ ಭಾವಚಿತ್ರ ಮತ್ತು ನೀಲಿ ಧ್ವಜಕ್ಕೆ ಯಾರೋ ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ದಾರೆ ಅಂತೇಳಿ ಒಂದು ಸುದ್ದಿ ಬಂತು. ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹೇಳಿದರು. ಆ ಒಂದು ಹೇಳಿಕೆ ಮೇಲೆ ನಾವು ಇದು ಬಂದು ನೋಡಿದಾಗ ಅಲ್ಲಿ ಆಗಿತ್ತು ಆ ಥರ. ಅದಕ್ಕೆ ಮುಖ್ಯ ಕಾರಣ ಏನಂತಂದ್ರೆ, ಅಲ್ಲಿ ಆ ಒಂದು ಸಮುದಾಯದವರು ತಮ್ಮ ಒಂದು ಕೆಲಸ ಕಾರ್ಯಗಳಿಗಾಗಿ ಒಂದು ಚೌಕ್ ಮಾಡೋ ಸಲುವಾಗಿ ಅಥವಾ ಮೂರ್ತಿ ಕೂಡಿಸೋ ಸಲುವಾಗಿ ಅವರು ಒಂದು ಕೆಲವೊಂದು ಜಾಗ ನಿವೇಶನ ಕೇಳಿದ್ರು. ಅದರ ಒಂದು ವ್ಯಾಜ್ಯ ನಡೀತಾ ಇತ್ತು. ಅದಕ್ಕೆ ನಾವು ಇವತ್ತೆಲ್ಲ ಬಂದಿದ್ದೀವಿ. ಅದು ನೋಡಿ ಎಲ್ಲರ ಸಮಕ್ಷಮದಲ್ಲಿ ಒಂದು ಹಂತಕ್ಕೆ ಈಗ ಬಗೆಹರಿಸಿದ್ವಿ. ಮುಂದಿನ ಕ್ರಮಗಳೆಲ್ಲ ನಮ್ಮ ದಂಡಾಧಿಕಾರಿಗಳು ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಕ್ರಮ ಕೈಗೊಳ್ತಾರೆ.
ಒಂದು ಹಂತಕ್ಕಂದ್ರೆ ಯಾವ ಹಂತಕ್ಕೆ ಬಂದಿದೆ ಸರ್ ಅದು?
ಹಂತಕ್ಕಂದ್ರೆ ಅಲ್ಲಿ ಅವ್ರೇನು ಧ್ವಜ ಉಳಿದ್ರಲ್ಲ ಅಲ್ಲಿ, ಆ ಧ್ವಜ ಉಳಿದ್ರದ ಸುತ್ತಮುತ್ತ ಸ್ವಚ್ಛ ಮಾಡಿಕೊಟ್ಟಿದ್ದೇವೆ ಅಷ್ಟೇ.
ಹಾಂ ರೀ. ಸ್ವಚ್ಛ ಮಾಡಿ ಕೊಟ್ಟಿದ್ದಿರುವ ಸರ್.
ಅಂದ್ರೆ ಭರವಸೆ ಕೊಟ್ಟರೆ ಕಾನೂನು ರೀತಿ ಮಾಡ್ಕೊಡ್ಬೇಕಾಗತ್ತೆ ಸರ್.
ಜಾಗ ಗುರುತಿಸೋದಷ್ಟೇ ಈಗ.
ಜಾಗ ಗುರುತಿಸಿ.
ಅಷ್ಟೇ ಇದು ಮಾಡಿರೋದು ಭಾವಚಿತ್ರ.
ಹಾಂ.
ಈಗೇನು ಅವ್ರ ಸಮಾಜಕ್ಕೆ ಜನರಿಗೆ ಒಂದು ಜಾಗ ಕೊಡ್ತೀರಿ ಅಂತೇಳಿ ಹೇಳಿರಟೆ, ಭರವಸೆ ಅಟೆ ಕೊಟ್ರಿ.
ಅದೇನು ಸಭೆ ಒಳಗೆ
ಎಷ್ಟು ಬೈ ಎಷ್ಟು ಕೊಡ್ತೀರಿ, ಹಿಂಗೆ ಏನಾರ ಆಗ್ಯದ?
ಅದೇನು ಸಭೆ ಒಳಗೆ ಚರ್ಚಿಸಿ ಕ್ರಮ ವಹಿಸ್ತಾರೆ?
ಸಭೆ, ಸಾಮಾನ್ಯ ಸಭೆದಾಗ ಇಟ್ಟು ನಡವಳಿ ಮಾಡಿ ಮಾಡ್ತಾರೆ ಮುಂದಿನ ಕ್ರಮ.
ಗ್ರಾಮ ಪಂಚಾಯತ್ ಮುಚ್ಚಳ
ಅಂದ್ರೆ ಗ್ರಾಮ ಪಂಚಾಯತ್ ಸದಸ್ಯರ ಒಳಗೊಂಡು ತಗೋತಾರ ಅಥವಾ ಗ್ರಾಮ ಸಭೆ ತಗೋತಾರ?
ಇಲ್ಲ, ಗ್ರಾಮ
ಗ್ರಾಮ ಸಭೆ ಇಲ್ಲ, ಬರೀ
ಗ್ರಾಮ ಪಂಚಾಯತ್ ಸದಸ್ಯರನ್ನ ಒಳಗೊಂಡು ಒಂದು ಸಭೆ ಮಾಡಿ ಹಾಂ ರೀ.
ನಡವಳಿ ಮಾಡ್ತಾರೆ, ನಡವಳಿ ಮುಂದಿನ ಕ್ರಮ ತಗೋತಾರೆ.
ಓಕೆ. ಸರ್, ತಾವು ತಹಸೀಲ್ದಾರ್ ಆಗಿ ಇವತ್ತಿನ ಈ ಸಮಸ್ಯೆ ಬಗ್ಗೆ ಏನು ಹೇಳಕ್ ಇಷ್ಟ?
ಅದೇ ಇಲ್ಲಿ ಹುಣಸೂರು ತಾಲೂಕಿನ ಗಡಿರಾಯಪಳ್ಳಿ ಗ್ರಾಮದಲ್ಲಿ ಏನು ನೀಲಿ ಧ್ವಜ ಸುಟ್ಟಿದಂಥ ಮಾಹಿತಿ ಬಂದಮೇಲೆ ನಾವೆಲ್ಲ ತಂಡದೊಂದಿಗೆ ಇಲ್ಲೆಲ್ಲ ಬೆಳಗ್ಗೆ ಹಿಡಿದ ಕಾರ್ಯಪ್ರವೃತ್ತಾಗಿದೆ. ಏನು ಅವ್ರದ್ದು ಬೇಡಿಕೆ ಇತ್ತು, ಸಮಾಜದವ್ರ ಜಾಗ ಬೇಕಾಗಿತ್ತು ಅವರಿಗೆ. ಅದಕ್ಕೆ ಗ್ರಾಮ ಠಾಣಾ ಪ್ರದೇಶ ವ್ಯಾಪ್ತಿಯಲ್ಲಿ ಅವ್ರದ್ದು ಜಾಗ ಡಿಮಾಂಡ್ ಇಟ್ಟಿದ್ದಾರೆ. ಅದಕ್ಕೆ ಈಗಾಗಲೇ ನಾವು ಅವರಿಗೆ ಸ್ಥಳ ಗುರುತಿಸಿಕೊಟ್ಟಿದ್ದು. ಮುಂದೆ ಏನದ ನಿಯಮಾನುಸಾರ ನಮ್ಮ ಪಂಚಾಯತ್ ಅಭಿವೃದ್ಧಿ ಕ್ರಮ ಕೈಗೊಳ್ತೀವಿ.
ಅಂದ್ರೆ ಸರ್, ಈಗ ತಾವು ದಂಡಾಧಿಕಾರಿಗಳಾಗಿ ಈ ಸ್ಥಳವನ್ನು ಅವರಿಗೆ ಈಗ ಘೋಷಣೆ ಮಾಡಿದ್ರ ಅಥವಾ ಇನ್ನ ಪರಿಗಣನೆ ತಗೊಂಡು ಇದು ಮಾಡ್ತಾ ಇದ್ದಾರೆ?
ಐಡೆಂಟಿಫೈ ಮಾಡಿದ್ವಿ. ಈಗ ಮುಂದೆ ಪಂಚಾಯತ್ದಾಗ ಇಟ್ಟು ಪ್ರೊಸೀಜರ್ ಮಾಡ್ತಾರೆ. ಈಗ ಏನಾದ್ರು ಯಾರು ಕಿಡಿಗೇಡಿಗಳು ಅದು ದುಷ್ಕೃತ್ಯ ಎಸಗಿದ್ದಾರೆ, ನಮ್ಮ ಪೊಲೀಸ್ ಇಲಾಖೆ ಈಗ ಕಾರ್ಯಪ್ರವೃತ್ತ ಆಗಿದೆ. ಕೂಡಲೇ ಇಮಿಡಿಯೇಟಾಗಿ ನಾವು ಅವರಿಗೆ ಯಾರು ಅದು ಸಂಬಂಧಿಸಿದವರು ಕೃತ್ಯ ಎಸಗಿದ್ದಾರೆ ಅವರಿಗೆ ನಾವು ಬಂಧಿಸ್ಲಾಕ ನಮ್ಮ ಪೊಲೀಸ್ ಇಲಾಖೆ ಕ್ರಮ ಕೈಗೊಂಡಿದೆ.
ಸರ್, ಈಗ ದಲಿತ ಸಮಾಜದವ್ರು ಬೆಳಗ್ಗೆಯಿಂದೇನು ಹೋರಾಟಕ್ಕೆ ಏನನ್ನು ಮಾಡಿದಾರಂತ ಮಾಹಿತಿ ಬಂದದ. ಈಗ ಅವರಿಗೆ ಏನಂದ್ರೆ ಮನವೊಲಿಸುವ ಕೆಲಸ ತಮ್ಮಿಂದ ಆಗಿದೆ ಅಥವಾ ಇನ್ನ ಇದೇನಾ ಅದೇ ಥರ?
ಇದು ಅವ್ರ ಹೋರಾಟ ಏನಂತಂದ್ರೆ, ಈಗ ನಮ್ಮ ನೀಲಿ ಧ್ವಜಕ್ಕೆ ಈ ರೀತಿ ಸುತ್ತಿನ ಅವಮಾನ ಆಗಿದೆ, ಯಾಕಂದರೆ ಈ ಕಿಡಿಗೇಡಿ ಜಲ್ದಿ ಆದಷ್ಟು ಶೀಘ್ರ ಬಂಧಿಸ್ರು ಅಂತ ಹೇಳಿದ್ರೆ, ಅದಕ್ಕೆ ಅನ್ನೋನ್ ಪರ್ಸನ್ ಇರೋದ್ರಿಂದ ನಾವು ಈಗಾಗಲೇ ನಮ್ಮ CCTV footage ತೊಗೊಂಡು ನಾವು ತಂಡಗಳ ರಚನೆ, ನಾವು ಅವ್ರು ಯಾರಾದ್ರೂ ತಪ್ಪಿಸ್ತಾರೋ ಅವ್ರಿಗೆ ನಾವು ಆದಷ್ಟು ಶೀಘ್ರದಲ್ಲಿ ಬಂಧಿಸ್ತೇವೆ ಅಂತೇಳಿ ಪೊಲೀಸ್ ಇಲಾಖೆ ತಿಳಿಸಿದ್ದಾರೆ.
Okay sir, thank you.